Election Commission, WhatsApp Commission.
North is completely away from.
WhatsApp Commission is saying it is only the micro observer.
Have a look at what right.
Only they are deleting all the names.
Thing
Only they targeted Bengal on the eve of election. Sir, four state, opposition state are going for on the eve of election. But why after twenty-four years, what was the hurry to do it? Who, what it takes two more years, only within three months, even when the festival season is there. Sir, B L Os died and they have written the letter that C E O is responsible for my committing suicide. So many B L Os are murdered, they died. Because of Bengal is targeted, sir.
is fine.
Sir, you tell me why not Assam? Sir, why not Assam?
ನಮಸ್ಕಾರ, ನಾನು BR NAIDU. ಭಾರತದ ಸಂವಿಧಾನವು ಪ್ರತಿಯೊಬ್ಬ ನಾಗರಿಕನಿಗೂ ಮತದಾನದ ಹಕ್ಕನ್ನು ಖಾತರಿಪಡಿಸಿದೆ. ಆದರೆ ಇಂದು ಕೇಂದ್ರದ ಬಿಜೆಪಿ ಸರ್ಕಾರ SIR ಎಂಬ ಅಸ್ತ್ರದ ಮೂಲಕ ಸಂವಿಧಾನದ ಆಶಯಗಳ ಮೇಲೆಯೇ ಕೊಡಲಿ ಪೆಟ್ಟು ನೀಡುತ್ತಿದೆ. ಚುನಾವಣೆಗಳನ್ನು ಗುರಿಯಾಗಿಸಿಕೊಂಡು ಅಕ್ರಮ ವಲಸಿಗರ ಪತ್ತೆ ಎಂಬ ನೆಪವೊಡ್ಡಿ ಕೋಟ್ಯಂತರ ಅರ್ಹ ಮತದಾರರ ಹೆಸರನ್ನು ಮತದಾರರ ಪಟ್ಟಿಯಿಂದ ಅಳಿಸುವ ವ್ಯವಸ್ಥಿತ ಸಂಚು ನಡೆಯುತ್ತಿದೆ. ಇದು ಆಡಳಿತಾತ್ಮಕ ಸುಧಾರಣೆ ಅಲ್ಲ, ಅಧಿಕಾರವನ್ನು ಹಿಡಿಯುವ ವಾಮಮಾರ್ಗ. ಮದುವೆಯ ನಂತರ ಹೆಣ್ಣು ಮಕ್ಕಳು ಗಂಡನ ಸರ್ನೇಮ್ ಬದಲಿಸಿಕೊಂಡಿದ್ದರೆ ಅಥವಾ ಮನೆ ಬದಲಾಯಿಸಿದ್ದರೆ ಹೆಸರು ಹೊಂದಿಕೆಯಾಗಿಲ್ಲ ಎಂಬ ಕಾರಣ ಮುಂದಿಟ್ಟು ಅವರನ್ನು ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾಗುತ್ತಿದೆ. ಇದರ ಮೂಲಕ ಮಹಿಳೆಯರ ಮತದಾನದ ಹಕ್ಕನ್ನು ಕಸಿದುಕೊಳ್ಳಲಾಗುತ್ತಿದೆ.
Sir, their S I R process is only for deletion, not for inclusion. Mismatch not only the title, sir. Mismatch, mismap, unplanned. Now suppose a daughter after marriage, she go to the in-laws house. Now why she's changed her title? Why she's using the husband's name, husband's title? That is also mismatch.
Can't be.
Yes, sir, they have done it, sir.
ಬದುಕಿರುವ ಲಕ್ಷಾಂತರ ನಾಗರಿಕರನ್ನು ದಾಖಲೆಗಳಲ್ಲಿ ಸತ್ತವರು ಎಂದು ಘೋಷಿಸಿ ಮತದಾರರ ಪಟ್ಟಿಯಿಂದ ಹೊರಗಿಡಲಾಗುತ್ತಿದೆ. ನಮ್ಮ ದೇಶದ ಪೌರತ್ವವನ್ನು ಪರಿಶೀಲಿಸುವ ಅಧಿಕಾರವನ್ನು SIRಗೆ ನೀಡಿದವರು ಯಾರು? ಇದು ಸಂವಿಧಾನಕ್ಕೆ ಎಸಗುತ್ತಿರುವ ಗಂಭೀರ ದ್ರೋಹ. ಈ ಅನ್ಯಾಯದ ವಿರುದ್ಧ ಕಾಂಗ್ರೆಸ್ ಪಕ್ಷವು ದೇಶಾದ್ಯಂತ ಜನಜಾಗೃತಿ ಮೂಡಿಸುವ ಹೋರಾಟವನ್ನು ಸಂಘಟಿಸುತ್ತಿದ್ದು, ಪ್ರಜಾಪ್ರಭುತ್ವ ಮತ್ತು ನಾಗರಿಕ ಹಕ್ಕುಗಳ ರಕ್ಷಣೆಗೆ ಬದ್ಧವಾಗಿ ನಿಂತಿದೆ. ಈ ಅನ್ಯಾಯದ ವಿರುದ್ಧ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ Mamata Banerjee ಅವರು ದೃಢವಾಗಿ ನಿಂತಿದ್ದಾರೆ. ಈ ಗಂಭೀರ ವಿಚಾರದಲ್ಲಿ ಖುದ್ದು ತಾವೇ ವಾದ ಮಂಡಿಸಿ ಸುಪ್ರೀಂಕೋರ್ಟ್ನಲ್ಲಿ ನಡೆಸುತ್ತಿರುವ ಅವರ ಸಾಂವಿಧಾನಿಕ ಸಮರ ನಿಜಕ್ಕೂ ಶ್ಲಾಘನೀಯ. ಸರ್ವಾಧಿಕಾರಿ ಧೋರಣೆಗೆ ಸೆಡ್ಡು ಹೊಡೆದು ನಿಂತಿರುವ ದೀದಿಯವರ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಮತದಾನದ ಹಕ್ಕು ಉಳಿಯಲಿ, ಪ್ರಜಾಪ್ರಭುತ್ವ ಜಯಿಸಲಿ, SIR ವಿರುದ್ಧದ ಹೋರಾಟಕ್ಕೆ ಜಯವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.